ಪ್ರತಿದಿನ ನಾವು ಹಣನ ನೋಡ್ಬೋದು. ಈ Gir ಆಕಳದಿಂದ ಏನೋ ಯಾರೋ ಬರ್ತಿರ್ತಾರೆ, ಬೆಣ್ಣೆ ಕೊಡಮ್ಮ, ತುಪ್ಪ ಕೊಡಮ್ಮ, ಆ ಥರ ಕೇಳ್ತಾನೆ ಇರ್ತಾರೆ. ನಾವು ಪ್ರತಿದಿನ ದುಡ್ಡು ಎಣಿಸ್ತಾನೆ ಇರ್ತೀವಿ. ಜೊತೆಗೆ ಕಷ್ಟನೂ ಇರುತ್ತೆ, ಕಷ್ಟಪಟ್ಟಾಗ ಸುಖ ಸಿಗುತ್ತೆ. ಒಳ್ಳೆ ಒಂದು ಪ್ರಯೋಜನ ಇದು. ತುಂಬ ಹಣ ಅಂತೂ ಉಳಿತಾಯ ಆಗುತ್ತೆ. ನನಗಂತೂ ತುಂಬಾ ಲಾಭ ಆಗಿದೆ, ಭಾಳ ಖುಷಿ ಕೊಡುತ್ತೆ. ಪ್ರತಿದಿನ ಈ ಒಂದು ಕೆಲಸದಲ್ಲಿದ್ದಾಗ ಖುಷಿ ಕೊಡುತ್ತೆ. ನಮಸ್ಕಾರ, ನನ್ನ ಹೆಸರು TM Ushadevi ಅಂತ. ನಮ್ಮದು TMA society ಸ್ವಾಮೀಜಿಯವರ ಒಂದು ಇನ್ಸ್ಟಿಟ್ಯೂಷನಲ್ಲಿ ನಾನು ರೋಸ್ಬಡ್ ಸ್ಕೂಲಲ್ಲಿ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಂದು ಒಂದು ಹಾಬಿ ಏನು ಅಂತಂತಂದರೆ ಆಕಳು. ನಮ್ಮ ಮನೆಯವರು ಆಕಳನ್ನು ತೊಗೊಂಡು ಬಂದು ತೋಟದಲ್ಲಿ ಸಾಕಿದರು. 10, 20 ಹೀಗೆ ಇನ್ಕ್ರೀಸ್ ಮಾಡ್ತಾ ಹೋದರು. ಈಗ ಒಂದು 50, 60 ಆಕಳ ಎಮ್ಮೆಗಳು ನಮ್ಮ ತೋಟದಲ್ಲಿದೆ. ತುಂಬ ಹಾಲು ಬರುತ್ತೆ. ಆ ಹಾಲನ್ನು ಎಲ್ಲ ಎಮ್ಮೆ ಹಾಲನ್ನು ನಾವು ಸ್ವೀಟ್ಸ್ ಅಂಗಡಿಗೆ ಹಾಕ್ಬಿಡ್ತೀವಿ. ಆಮೇಲೆ Gir ಹಸುವಿನ ಹಾಲನ್ನು ಜನರೇ ಪಡ್ಕೊಳ್ಳಿ, ಯಾವುದೋ ಅದು ಸ್ವೀಟ್ ಅದು ಇದು ಮಾಡೋದಕ್ಕಿಂತ ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡಿದರೆ, ಕುಡಿದ್ರೆ, ಮಕ್ಕಳಿಗೆ ಕುಡಿಸಿದ್ರೆ ತುಂಬ ಒಳ್ಳೆಯದು ಅಂತ ಕೆಲವೊಂದು ಕಸ್ಟಮರ್ಸ್ನ ಹುಡ್ಕೊಂಡ್ಬಿಟ್ಟು ನಾವು ಕಸ್ಟಮರ್ಸಿಗೆ ಆಕಳ ಹಾಲನ್ನು, Gir ಆಕಳ ಹಾಲನ್ನು ಅವ್ರಿಗೆ ಕೊಡ್ತೀವಿ. ಉಳಿದಿದ್ದ ಹಾಲನ್ನು ನಾವೇ ಕಾಸ್ಬಿಟ್ಟು ಅದನ್ನು ಬೆಣ್ಣೆ ಮಾಡಿ, ತುಪ್ಪ ಮಾಡಿ ಅದನ್ನು ಸಹ ಸೇಲ್ ಮಾಡ್ತೀವಿ. Gir ಹಸುವಿನ ಹಾಲು, ತುಪ್ಪ, ಬೆಣ್ಣೆ ಜೊತೆಗೆ ನಾವು ಅರ್ಕ ಸಹ ಮಾಡ್ತೀವಿ. ಆಕಳದ್ದು ಒಂದು ಗೋಮೂತ್ರನ, ಫಸ್ಟ್ ಗೋಮೂತ್ರ ಬೆಳಗ್ಗೆ ಫ್ರೆಶ್ ಆಗಿರೋದನ್ನು ಅದು ನೆಲಕ್ಕೆ ಬೀಳಲಾರ್ದಂಗೆ ಅದನ್ನು ಹಾಗೆ ಹಿಡಿದ್ಬಿಟ್ಟು ಅರ್ಕ ಮಾಡೋ ಮಿಷಿನ್ ಸಹ ಇದೆ. ಅದರಿಂದ ಅರ್ಕ ಮಾಡ್ತೀವಿ. ಅರ್ಕ ಬಾಟಲ್ ಸೇಲ್ ಮಾಡ್ತೀವಿ, ತುಪ್ಪ ಸೇಲ್ ಮಾಡ್ತೀವಿ, ಬೆಣ್ಣೆ ಸೇಲ್ ಮಾಡ್ತೀವಿ, ಹಾಲು ಸೇಲ್ ಮಾಡ್ತೀವಿ. ಉಳಿದಿದ್ದ ಮಜ್ಜಿಗೆನ ಅದನ್ನು ಲೇಬರ್ಸು ಆಮೇಲೆ ಹಾಸ್ಟ್ಲಿಗೆ ಕೊಡ್ತೀವಿ. ಇಷ್ಟು ಇದನ್ನು Gir ಆಕಳದ ಒಂದು ಹಸುವಿನ ಒಂದು ಎಲ್ಲ ಪ್ರಯೋಜನನ ನಾವು ಪಡ್ಕೊತೀವಿ. ಜೊತೆಗೆ ನಾವು ಪನ್ನೀರ್ ಸಹ ಮಾಡ್ತೀವಿ. ಇದು ಆನ್ ಡಿಮ್ಯಾಂಡ್, ಕೇಳಿದಾಗ ಯಾರಾದರೂ ಕೇಳಿದರೆ ಪನ್ನೀರ್ ಮಾಡ್ತೀವಿ. ಇದು ಪನ್ನೀರ್ ಮಾಡೋ ಅಂಥ ಒಂದು ಮಷಿನ್ನು. ಒಂದು 7 ಲೀಟ್ರ್ ಹಾಲು ಇದಕ್ಕೆ ನಾವು ಕಾಸ್ಬಿಟ್ಟು ಅದನ್ನು ನಿಂಬೆಹಣ್ಣು ಹಿಂಡಿ ಒಡಿಸಿ ಇದಕ್ಕೆ ಹಾಕಿ ನಾವು ಮಾಡಿದಾಗ 1 kg ಅಷ್ಟು ಪನ್ನೀರ್ ಸಿಗುತ್ತೆ. ಒಳ್ಳೆ ಕ್ಯೂಬ್ಸು, ಸಾಫ್ಟ್ ಕ್ಯೂಬ್ಸ್ ಸಿಗುತ್ತೆ. ಪನ್ನೀರ್ ಮಾಡ್ತೀವಿ. ಅದೇ ಈ ಥರ ಎಲ್ಲ ಈ ಹಾಲಿನ, Gir ಹಾಲಿನ ಪ್ರಯೋಜನವನ್ನು ನಾವು ಪಡ್ಕೊಳ್ತೀವಿ. ಹೆಣ್ಮಕ್ಳು ಇದನ್ನು ಮಾಡಿ ಏನಾದರೂ ಒಂದು ಮಾಡಬೇಕು ಅಂತಂದರೆ ಅದು ತುಂಬ ಹಣ ಅಂತೂ ಉಳಿತಾಯ ಆಗುತ್ತೆ. ಶ್ರಮ ಇರುತ್ತೆ. ಯಾವುದೇ ಒಂದು ಕೆಲಸ ಮಾಡಿದಾಗ ಶ್ರಮ ಪಡಲೇಬೇಕು. ಕಷ್ಟಪಟ್ಟರೆ ನಮಗೆ ಏನಾದರೂ ಒಂದು ಸುಖ ಸಿಕ್ಕೇ ಸಿಗುತ್ತೆ. ಮಾಡಿಕೊಂಡಾಗ ಪ್ರತಿದಿನ ನಾವು ಹಣನ ನೋಡ್ಬೋದು. ಈ Gir ಆಕಳದಿಂದ ಏನೋ ಯಾರೋ ಬರ್ತಿರ್ತಾರೆ, ಬೆಣ್ಣೆ ಕೊಡಮ್ಮ, ತುಪ್ಪ ಕೊಡಮ್ಮ, ಆ ಥರ ಕೇಳ್ತಾನೆ ಇರ್ತಾರೆ. ನಾವು ಪ್ರತಿದಿನ ದುಡ್ಡು ಎಣಿಸ್ತಾನೆ ಇರ್ತೀವಿ. ಜೊತೆಗೆ ಕಷ್ಟನೂ ಇರುತ್ತೆ. ಕಷ್ಟಪಟ್ಟಾಗ ಸುಖ ಸಿಗುತ್ತೆ. ಒಳ್ಳೆ ಒಂದು ಪ್ರಯೋಜನ ಇದು. ಒಂದು ಎರಡು ಸಾಕೊಳ್ಳಿ, ಫಸ್ಟ್ ಒಂದು ಎರಡರಿಂದ ಸ್ಟಾರ್ಟ್ ಮಾಡಿ. ಅದರ ಪ್ರಯೋಜನ, ಅದರದ್ದು ಒಂದು ಬೆನಿಫಿಟ್ಟು, ಆಮೇಲೆ ನಿಮಗೆ ಬರೋ ಒಂದು ಪ್ರಾಫಿಟ್ಟು ಎಲ್ಲನೂ ಗೊತ್ತಾಗುತ್ತೆ. ಆಮೇಲೆ ನೀವೇ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು. ಒಂದು ಸ್ವಲ್ಪ ಜಾಗ ಇದ್ರೂ ಸಾಕು, ಒಂದು ಹಸು ಕಟ್ಕೊಂಡು ನೀವು ಅದರ ಪ್ರಯೋಜನ ಪಡ್ಕೊಳ್ಳಿ, ನೋಡಿ ಗೊತ್ತಾಗುತ್ತೆ ಯಾವ ಥರ ಅಂತ. ನನಗಂತೂ ತುಂಬಾ ಲಾಭ ಆಗಿದೆ, ಭಾಳ ಖುಷಿ ಕೊಡುತ್ತೆ. ಪ್ರತಿದಿನ ಈ ಒಂದು ಕೆಲಸದಲ್ಲಿದ್ದಾಗ ಖುಷಿ ಕೊಡುತ್ತೆ. ಅದೇ ಥರ ಜೊತೆಗೆ ನಮಗೆ ಲೇಬರ್ಸು ಇದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಎಲ್ಲನೂ ನಾವು ಮಾಡ್ಕೊಂಡು ಹೋಗ್ತೀವಿ. ಈ ಪ್ರಯೋಜನ ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂಚೆ ಬೆಣ್ಣೆ ಕಡಿಯೋದು ಅಂತಂತಂದರೆ ಭಾಳ ಕಷ್ಟದ ಕೆಲಸನೇ. ಬೆಳಗ್ಗೆಯಿಂದ ಸಂಜೆವರೆಗೂ ಹೆಣ್ಮಕ್ಳಿಗೆ ಅಡುಗೆ ಮನೆಯಲ್ಲೇ ಇದ್ಬಿಡೋರು, ಅಷ್ಟು ಕೆಲಸ ಆಗೋದು. ಅಡುಗೆ ಕೆಲಸ, ಒಂದು ಕಡೆ ಹಾಲು, ತುಪ್ಪ, ಬೆಣ್ಣೆ ಇದೆಲ್ಲ ಒಂದು ದೊಡ್ಡದ ಒಂದು ಇದಕ್ಕೆ ಹಾಕ್ಬಿಟ್ಟು ಅದನ್ನು ಕಡ್ಗೋಲಿಂದ ಹಗ್ಗದಿಂದ ಒಂದು ಇದಕ್ಕೆ ಫಿಕ್ಸ್ ಮಾಡಿರೋರು, ಬೆಣ್ಣೆ ಕಡಿತಾ ಇದ್ರು, ಅದರಿಂದ ಬೆಣ್ಣೆ ತೆಗಿತಾ ಇದ್ರು. ಅದು ಬಹಳ ಸುಮಾರು ಟೈಮ್ ತಗೊಳ್ತಾ ಇತ್ತು ಮತ್ತು ಅಷ್ಟೇ ಹೆಣ್ಮಕ್ಳಿಗೆ ಸ್ವಲ್ಪ ಕಷ್ಟಕರ ಅಂತಲೂ ಹೇಳ್ಬೋದಾಗಿತ್ತು. ಆದರೆ ಈಗ ಸ್ವಲ್ಪ ಪದ್ಧತಿಗಳು ಚೇಂಜ್ ಆಗಿರೋದ್ರಿಂದ ಆ ಥರ ಯಾರೂ ಈಗ ಬೆಣ್ಣೆ ಮಾಡಲ್ಲ ಎಲ್ಲಿನೂ. ಮಷಿನ್ಸ್ ಬಂದಿದ್ದಾವೆ. ಮಷಿನ್ಸ್ ನೋಡಿಬಿಟ್ಟು ಬೆಣ್ಣೆ ತೆಗೆಯುವಂಥ ಮಷಿನನ್ನು ಯೂಸ್ ಮಾಡಿ ಬೆಣ್ಣೆ ತೆಗೆಯೋದು ಅಂತ ಮಾಡ್ತಾಯಿದ್ರು, ಮಾಡ್ತಾರೆ, ಈಗೆಲ್ಲನೂ ಮಾಡ್ತಾರೆ ಅದನ್ನು. ಕೆಲವೊಂದು ಮಷಿನ್ನು ಈ ಥರ ರೊಟೇಟಿಂಗ್ ಮಷಿನ್ಸು ಆನ್ ಮಾಡಿದರೆ ಸಾಕು, ಈ ಥರ ರೊಟೇಟ್ ಆಗೋದು ಅದು ಇತ್ತು ಮುಂಚೆ. ಅದು ಸಹ ನಮ್ಮ ಹತ್ರ ಇತ್ತು, ಆದರೆ ಅದು ಭಾಳ ರಿಪೇರಿಗೆ ಬರ್ತಾ ಇತ್ತು. ಎಷ್ಟು ಸುಮಾರು ಅದನ್ನು ಬರೀ ರಿಪೇರಿ ಮಾಡಿಸೋದೇ ಆಗ್ತಾ ಇತ್ತು. ಈಗ ನಾವು ಪದ್ಧತಿ ಚೇಂಜ್ ಮಾಡ್ಕೊಂಡಿದ್ದೀವಿ, ಒಂದು ಬೇರೆ ಟೈಪ್ ಮಷಿನ್ ಫಿಕ್ಸ್ ಮಾಡಿ ಬೆಣ್ಣೆ ತೆಗೆದನ್ನು ಮಾಡ್ಕೊಂಡಿದ್ದೀವಿ. ಈಗ 2 ವರ್ಷ ಆಯಿತು, ಒಂದು ದಿನಾನೂ ಇದನ್ನು ರಿಪೇರಿ ಕೊಟ್ಟಿಲ್ಲ ನಾವು. ವಾಷಿಂಗ್ ಮಷಿನಿಂದ ಯೂಸ್ ಮಾಡಿರ್ತಕ್ಕಂಥ ಒಂದು ಮಷಿನ್ ಇದು. ಇದು ಹೆವಿ ಡ್ಯೂಟಿ ಮಷಿನ್ ಇದು. ಎಷ್ಟು ನಾವು ಇದನ್ನು ಮಾಡಿ ನಾವು ಏನಿಲ್ಲ ಅಂದರೂ ದಿನಕ್ಕೆ ಒಂದು 2.5-3 ತಾಸು ಇದು ತಿರುಗುತ್ತೆ ಮಷಿನ್ನು. ಎಲ್ಲೂ ನಮಗೆ ಕೈ ಕೊಟ್ಟಿಲ್ಲ, ಹೀಟ್ ಆಗಲ್ಲ. ಮೇನಾಗಿ ಇದು ಹೀಟ್ ಆಗಲ್ಲ. ಅದನ್ನು ನಾವು ಬಿಟ್ಟು ಬಿಟ್ಟು ಅದೇ ಬಿಟ್ಟು ಬಿಟ್ಟು ತಿರುಗಿಸುತ್ತೆ. ಒಂದು clock wise, anti clock wise ಇದು ಒಂದು ಬಟನ್ ಫಿಕ್ಸ್ ಮಾಡಿದ್ದೀವಿ. Clock wise, anti clock wise ಇದು ತಿರುಗುತ್ತೆ. ಅದು ತಾನೇ ಆಟೋಮೆಟಿಕ್ ಆಗಿ ತೊಗೊಂಡ್ಬಿಡುತ್ತೆ. ನಾವೇನು ಇದನ್ನು ಬಟನ್ ಆನ್ ಮಾಡಿದರೆ ಸಾಕು, ಅದು ಇದಾಗುತ್ತೆ. ಇಲ್ಲಿ ನಾವು ಇದನ್ನು ಕೆಳಗಡೆ ಇಳಿಸಿ ತೋರಿಸ್ತೀನಿ. ಕೆಳಗಡೆ ಮಜ್ಜಿಗೆ ಇದೆ. ಈಗ ಫಸ್ಟ್ ರೌಂಡ್ ಬೆಣ್ಣೆ ತೆಗ್ದಿದ್ದೀನಿ. ಸೆಕೆಂಡ್ ರೌಂಡ್ ಏನು ಅಷ್ಟು ಬರಲ್ಲ, ಫಸ್ಟ್ ರೌಂಡ್ ಬಂದು ಹೋಗ್ಬಿಡುತ್ತೆ. ಒಂದು 20 ನಿಮಿಷದಲ್ಲಿ, 20-25 ನಿಮಿಷಕ್ಕೆ ಅಷ್ಟು ಬೆಣ್ಣೆ ಬಂತು ಅಂದರೆ ಸೆಕೆಂಡ್ ರೌಂಡ್ಗೆ ಸ್ವಲ್ಪ ಬೆಣ್ಣೆ ಬರುತ್ತೆ. ಆದರೂ ಅದನ್ನು ಬಟನ್ ಆನ್ ಮಾಡಿ ತೋರಿಸ್ತೀನಿ. ಆನ್ ಮಾಡಿ ಜಸ್ಟ್ ಈ ಥರ ತಾನೇ ರೊಟೇಟ್ ಆಗ್ತಾ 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 ಆಫ್ ಆಗುತ್ತೆ. ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾ ಇರ್ತೀವಿ, ಅದ್ರ ಪಾಡಿಗೆ ಅದು ತಿರುಗ್ತಾ ಇರುತ್ತೆ. ನಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ತಿರುಗಿಸಿ ಒಂದು 15-20 ನಿಮಿಷ ತಿರುಗಿಸಿ ಆಫ್ ಮಾಡಿಬಿಟ್ರೆ ಬೆಣ್ಣೆ ಸಿಕ್ಕೋಗ್ಬಿಡುತ್ತೆ. ಭಾಳ ಈಸಿ ಮೆಥಡ್ ಇದೆ, ಇದನ್ನು ಎಲ್ಲರೂ ಅಡಾಪ್ಟ್ ಮಾಡ್ಕೋಬೋದು. ಮುಂಚೆ ನಮ್ಮ ತಾಯಿಯವರೆಲ್ಲ ಮೊದಲು ನಾವು ಆಕಳ ಎಮ್ಮೆ ಎಲ್ಲ ಸಾಕಿದಾಗ ಅಮ್ಮ ಕುಡ್ಗೋಲಿಂದನೇ ಬೆಣ್ಣೆ ತೆಗಿತಾ ಇದ್ರು, ಅದನ್ನು ನೋಡಿದೀವಿ ನಾವು. ಅದು ಸ್ವಲ್ಪ ಕಷ್ಟ. ಈಗ ಈ ಮಷಿನ್ ಯೂಸ್ ಮಾಡೋದ್ರಿಂದ ನಮಗೆ ಭಾಳ ಈಸಿಯಾಗಿದೆ ಬೆಣ್ಣೆ ತೆಗೆಯೋದು. ಪ್ರತಿದಿನ ಇಷ್ಟು ಕೆಲಸ ನಮ್ದು ಇರೋದೆ. ಒಂದು 6:30ಯಿಂದ ಸ್ಟಾರ್ಟ್ ಮಾಡಿದರೆ 7:30 8 ಗಂಟೆವರೆಗೂ ಬೆಣ್ಣೆ ತೆಗೆಯೋ ಕೆಲಸ ಇದ್ದೇ ಇರುತ್ತೆ. ಇದು ಭಾಳ ಚೆನ್ನಾಗಿದೆ, ಎಲ್ಲರೂ ಇದನ್ನು ಯೂಸ್ ಮಾಡ್ಕೊಳ್ಳಿ, ಅಡಾಪ್ಟ್ ಮಾಡ್ಕೊಳ್ಳಿ, ಪ್ರಯೋಜನನ ಪಡ್ಕೊಳ್ಳಿ, ಚೆನ್ನಾಗಿದೆ. ಈಗ ಒಂದು ಮಷಿನ್ ಇದನ್ನು ನಾವೇ ಸೆಟಪ್ ಮಾಡ್ಕೊಂಡಿದ್ದೀವಿ. ನಮ್ಮ ITI college staff ಇದನ್ನು ವಾಷಿಂಗ್ ಮಷಿನಿಂದ ಮಾಡಿಕೊಟ್ರು. ಇದು ಭಾಳ ಈಸಿಯಾಗಿ ನಮ್ಗೆ ಈಸಿ ಹ್ಯಾಂಡ್ಲಿಂಗ್ ಇದೆ. ವರ್ಕ್ ಹೆವಿ ವರ್ಕ್ ಇದೆ, ಇದಕ್ಕೆ ಹೆವಿ ಡ್ಯೂಟಿ ಅಕ್ಸೆಪ್ಟ್ ಮಾಡುತ್ತೆ.
ಆಮೇಲೆ ನಾವು ಎಷ್ಟೇ ಒಂದು 10ರಿಂದ 15 ಲೀಟ್ರ್ ಹಾಲು ಹಾಕಿ ನಾವು ಬೆಣ್ಣೆ ಮಾಡಿಕೊಂಡಾಗ 1-1.25 kg ಅಷ್ಟು ಬೆಣ್ಣೆ ನಮಗೆ ಬರುತ್ತೆ. ತುಪ್ಪನ 2400 ರೂಪಾಯಿಗೆ ನಾವು ಮಾರಾಟ ಮಾಡ್ತೀವಿ. ಅದೇ ಬೆಣ್ಣೆನ 1400 ರೂಪಾಯಿ kg ಕೊಡ್ತೀವಿ. ಈ ತುಪ್ಪದಿಂದನೂ ಬಹಳ ಬೆನಿಫಿಟ್ ಇದೆ, ಲೆಸ್ ಕೊಲೆಸ್ಟ್ರಾಲ್ ಇರುತ್ತೆ. Gir ಹಸುವಿನ ತುಪ್ಪ ಭಾಳ ಇದಕ್ಕೆ ಯೂಸ್ ಮಾಡ್ತಾರೆ. ಆಮೇಲೆ ಎಷ್ಟು ಇವನ್ ಶುಗರು, BP, diabetes ಇದ್ರೂ ಸಹ ಇದನ್ನು ಯೂಸ್ ಮಾಡಿದರೂ ಏನೂ ಅಷ್ಟು ಪ್ರಾಬ್ಲಮ್ ಆಗಲ್ಲ, ಊಟ ಮಾಡಬಹುದು. ಈ ಬೆಣ್ಣೆ ತೆಗೆಯೋದು ಮೆಥಡನ್ನು ಭಾಳ ನಮಗೆ ಈಸಿ ಇದೆ. ಒಂದು ಕಡೆ ಹಾಕಿ ಸೆಟ್ ಮಾಡಿ ನಾವು ಆನ್ ಮಾಡಿಬಿಟ್ಟು ನಮ್ಮ ಪಾಡಿಗೆ ನಮ್ಮ ಕೆಲಸಗಳನ್ನ ನಾವು ಮಾಡ್ತಾ ಇರ್ತೀವಿ. ಬೆಳಗ್ಗೆ 6:30ರಿಂದ ಇದನ್ನು ಆನ್ ಮಾಡಿದರೆ ಒಂದು 7:30 8ಕ್ಕೆಲ್ಲ ನಮಗೆ ಬೆಣ್ಣೆ ಸಿಕ್ಕೋಗ್ಬಿಡುತ್ತೆ. ಈಸಿಯಾಗಿ ಒಂದು 20 ನಿಮಿಷದಲ್ಲೇ ನಾವು ಬೆಣ್ಣೆ ತೆಗಿಬಹುದು. ಈಗ ಬೆಣ್ಣೆ ತೋರಿಸ್ತೀನಿ, ಇದು ಆಗಲೇ ಬೆಣ್ಣೆ ಬಂದಿದೆ. ಇದನ್ನು ಬೆಣ್ಣೆ ತಕ್ಕೊಂಡ್ಬಿಡ್ತೀನಿ ನಾನೀಗ. Gir ಹಸುವಿನ ಬೆಣ್ಣೆ ಆಗಿರೋದ್ರಿಂದ ಒಂಥರ ಯೆಲ್ಲೋ ಕಲರಲ್ಲಿ ಇದು ಬೆಣ್ಣೆ ಬಂದಿರುತ್ತಿದು. ಈ ಥರ ಬೆಣ್ಣೆ ಯೆಲ್ಲೋ ಕಲರಲ್ಲಿ. ಇದನ್ನು ತಣ್ಣೀರಲ್ಲಿ ಹಾಕಿಬಿಟ್ರೆ ಅದೇ ಥರ ಗಟ್ಟಿಯಾಗಿ ಉಳಿದ್ಬಿಡುತ್ತೆ. ಕಸ್ಟಮರ್ಸ್ ಬೆಣ್ಣೆ ಕೇಳಿದರೆ ಬೆಣ್ಣೆ ಕೊಡ್ತೀವಿ, ತುಪ್ಪ ಕೇಳಿದರೆ ತುಪ್ಪ ಕೊಡ್ತೀವಿ. ಬಂದು ಮಜ್ಜಿಗೆನ ಲೇಬರ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಇನ್ನೂ ಮಿಕ್ಕಿತ್ತು ಅಂತಂದರೆ ನಮ್ಮ ಹಾಸ್ಟ್ಲಿಗೆ ಕಳಿಸ್ಕೊಡ್ತೀವಿ. ಬಾಯ್ಸ್ ಹಾಸ್ಟ್ಲ್ ಇದೆ, ಗರ್ಲ್ಸ್ ಹಾಸ್ಟ್ಲ್ ಇದೆ, ಅಲ್ಲಿ ಯೂಸ್ ಮಾಡ್ತಾರೆ ಮಜ್ಜಿಗೆನ. ಈ ಮಷಿನಿಂದ ನಮಗೆ ಬೆಣ್ಣೆ ತೆಗೆಯೋದಕ್ಕೆ ಭಾಳನೇ ಈಸಿ ಆಗಿಬಿಟ್ಟಿದೆ. ಈ ಮಷಿನ್ ಬಂದಾಗಿಂದ ರಿಪೇರಿ ಅಂತ ಬಂದೇ ಇಲ್ಲ. ಭಾಳ ಈಸಿಯಾಗಿ ನಾವು ಬೆಣ್ಣೆ ತಕ್ಕೋಬೋದು. ಇದನ್ನು ಎಲ್ಲರೂ ನೀವು ಪದ್ಧತಿನ ಅಳವಡಿಸ್ಕೊಳ್ರಿ. ಒಳ್ಳೆ ಮಷಿನ್ ಅಂತಲೇ ಹೇಳ್ಬೋದು. ಸ್ವಲ್ಪ ತಣ್ಣೀರು ಹಾಕ್ಬಿಟ್ರೆ ಭಾಳ ಬೇಗ ಬೆಣ್ಣೆ ಬಂದು ಹೋಗ್ಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀವಿ ತಣ್ಣೀರನ್ನು. ಒಂದು 20 ನಿಮಿಷದಲ್ಲೇ ನಾವು ಇಷ್ಟು ಬೆಣ್ಣೆನ ತೆಗಿಬೋದು ನೋಡ್ರಿ. ಇಷ್ಟು ಈ ಪ್ರೊಸೆಸ್ ಡೈಲಿ ನಮ್ಮದು ಇರೋದೇ ಇದು. ಇದು ಬೆಣ್ಣೆ ಬಂತು ನೋಡ್ರಿ. ಸುಮಾರು 1-1.25 kg ಬೆಣ್ಣೆ ಇದೆ. ಇದರಲ್ಲಿ 15 ಲೀಟ್ರ್ ಹಾಲನ್ನು ಕಾಸ್ಬಿಟ್ಟು ಹೆಪ್ಪು ಹಾಕಿ ಹಾಕಿದ್ದೀವಿ. ಈ ಮಷಿನಿಂದ ತೆಗೆದಿರ್ತಂಥ ಬೆಣ್ಣೆ ಇದು. ಒಳ್ಳೆ ಮಷಿನು, ಇದ್ರ ಪ್ರಯೋಜನನ ಎಲ್ಲರೂ ಪಡ್ಕೊಳ್ಳಿ, ಚೆನ್ನಾಗಿದೆ. ಈ ತುಪ್ಪದಿಂದ ತುಂಬಾ ಪ್ರಯೋಜನ ಇದೆ. ಹೆಲ್ತಿಗೆ ಒಳ್ಳೆಯದು, ಕೊಲೆಸ್ಟ್ರಾಲ್ ಕಡಿಮೆ ಇರುತ್ತೆ, ಶುಗರ್, BP ಎಲ್ಲದಕ್ಕೂ ನಾವು ಯೂಸ್ ಮಾಡಿದರೆ ಒಳ್ಳೆಯದು. ಈ ತುಪ್ಪ ಮಕ್ಕಳಿಗೆ ಊಟ ಮಾಡಿಸಿದ್ರೂ ಬಹಳನೇ ಒಳ್ಳೆಯದು. ನಾವು ಏನಾದರೂ ನೆಗಡಿ ಆದಾಗ ಒಂದು ಡ್ರಾಪ್ ಮೂಗಲ್ಲಿ ತುಪ್ಪ ಹಾಕಿದ್ರೂ ಸಾಕು, ಬೇಗ ನೆಗಡಿ ಕಮ್ಮಾಗಿ ಹೋಗುತ್ತೆ. ಈ ಥರ ಎಲ್ಲ ಪ್ರಯೋಜನನ ಈ ತುಪ್ಪದಿಂದ ನಾವು ಪಡ್ಕೊಳ್ಬಹುದು. ಈ Gir ಹಸುವಿನ ತುಪ್ಪ ಸ್ಪೆಷಲಿ ಬೇರೆ ಎಲ್ಲ ಆಕಳಕ್ಕಿಂತ ಈ Gir ಹಸುವಿನ ತುಪ್ಪ ಭಾಳ ಒಳ್ಳೆಯದು. ಅದಕ್ಕೆ ಇದು ಸ್ವಲ್ಪ ಕಾಸ್ಟ್ಲಿ ಇದ್ರೂ ಇದ್ರದ್ದು ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ. ಆ ಪ್ರಯೋಜನನ ಎಲ್ಲರೂ ಪಡ್ಕೊಳ್ಳಿ, ತಗೊಳ್ಳಿ, ಊಟ ಮಾಡಿ. ಆಮೇಲೆ ಆವಾಗ ನಿಮಗೆ ಗೊತ್ತಾಗುತ್ತೆ, ಅದರದ್ದು ಯೂಸ್ ನಿಮಗೆ ಗೊತ್ತಾಗುತ್ತೆ. ಇದು ಅರ್ಕ. ಅರ್ಕ ಅಂತಂದರೆ ಇದನ್ನು ಗೋಮೂತ್ರದಿಂದ ಮಾಡ್ತೀವಿ. ಬೆಳಗ್ಗೆ ಆಕಳ ಒಂದು ಗೋಮೂತ್ರನ ಕಲೆಕ್ಟ್ ಮಾಡಿಕೊಂಡು ನಮ್ಮ ಲೇಬರ್ ತೊಗೊಂಡು ಬರ್ತಾನೆ. ಮೇಲೆ ಅರ್ಕ ಮಾಡೋ ಮಷಿನ್ ಇದೆ. ಆ ಮಷಿನಿಗೆ ಒಂದು 10 ಲೀಟ್ರಷ್ಟು ನಾವು ಗೋಮೂತ್ರನ ಸುರಿದ್ರೆ ಒಂದು 4 ಲೀಟ್ರಷ್ಟು ಪ್ಯೂರ್ ಒಂದು ಅರ್ಕ ನಮಗೆ ಸಿಗುತ್ತೆ. ಆ ಮಷಿನಿಂದ ಡಿಸ್ಟಿಲ್ ಆಗಿ ಅದು ಪ್ಯೂರಿಫೈ ಆಗಿ ಒಂದೊಂದೇ ಡ್ರಾಪ್ ತೊಟ್ಟಿಕ್ತಾ ಕಲೆಕ್ಟ್ ಆಗಿ ಬರುತ್ತೆ. ಒಂದು 4 ಅವರ್ಸ್ ಬೇಕಾಗುತ್ತೆ. ಒಂದು 4 ಲೀಟ್ರ್ ಅರ್ಕ ತಯಾರು ಮಾಡೋದಕ್ಕೆ ಒಂದು 4 ಅವರ್ಸ್ ಬೇಕಾಗುತ್ತೆ. ತನ್ನ ಪಾಡಿಗೆ ತಾನು ಅದು ಪ್ರೊಸೀಜರ್ ಆಗ್ತಾನೆ ಇರುತ್ತೆ. ಇದರಲ್ಲಿ ಏನಾದರೂ ಸ್ವಲ್ಪ ತುಳಸಿ ಹಾಕಿದರೆ ಅದು ಬರುತ್ತೆ. ಏನಾದರೂ ನಾವು ಆಯುರ್ವೇದಿಕ್ ಮೆಡಿಸಿನ್ಸ್ ಒಂದು ಸ್ವಲ್ಪ ಹಾಕಿದರೆ ಆ ಫ್ಲೇಮಲ್ಲಿ ಇದು ಸಿಕ್ಕೋಗುತ್ತೆ. ಇದು ಕ್ಯಾನ್ಸರ್ಗೆ, ಶುಗರ್ಗೆ, BPಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಒಂದು 10 ml, ಒಂದು ಇಷ್ಟು 10 ml ಆಗುತ್ತೆ. ಅದನ್ನು ಒಂದು ಟೀ ಗ್ಲಾಸ್ ಅಷ್ಟು ನೀರಲ್ಲಿ ಉಗುರು ಬೆಚ್ಚಗೆ ಮಾಡ್ಕೊಂಡ್ಬಿಟ್ಟು ಇದನ್ನು ಹಾಕ್ಕೊಂಡು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಿಂದ ಸೇವನೆ ಮಾಡಿದಾಗ ಇದ್ರದ್ದು ಬೆನಿಫಿಟ್ಸ್ ಭಾಳ ಇದೆ. ಭಾಳ ಜನಕ್ಕೆ ಇದು ಸ್ಲೋ ಆಗಿ ಗೊತ್ತಾಗುತ್ತೆ ನಮಗೆ. ಒಂದೇ ದಿನ ಎರಡೇ ದಿನಕ್ಕೆ ರಿಸಲ್ಟ್ಸ್ ಗೊತ್ತಾಗಲ್ಲ. ಒಂದು ತಿಂಗಳು ನೀವು ತೊಗೊಂಡು ನೋಡಿ, ಇದ್ರದ್ದು ಬೆನಿಫಿಟ್ ಏನಂತ ನಿಮಗೆ ಗೊತ್ತಾಗುತ್ತೆ. ಬಿಡೋದೇ ಇಲ್ಲ ನೀವು. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಿಂದ ಇದನ್ನು ಫಸ್ಟ್ ತೊಗೊಂಡೇ ನೀವು ನಿಮ್ಮದು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೀರಾ. ಬಹಳ ಒಳ್ಳೆಯದು. ಈ ಅರ್ಕ ಪ್ರಯೋಜನ ಸಹ ಎಲ್ಲರೂ ಪಡೆದುಕೊಳ್ಳ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.